ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳೆಯ ಮಗನಾದನು ಮಾವ ಮಗುವಾದನು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳಿಯ ಮಗನಾದನು ಓ ಮಾವ ಮಗುವಾದನು. ಹೆತ್ತೋರ ಆಸೆಯ ಮನ್ನಣೆ ಮಾಡಿ ಕೊಟ್ಟೋರ ಹೆಣ್ಣನ್ನು ಮುದ್ದಾಗಿ ನೋಡಿ, ಇದ್ದಾಗ ಹೋಳಿಗೆ ತಿನ್ನುತ್ತ ಹಾಡಿ, ಕಣ್ಣಲ್ಲಿ ಕಂಬನಿ ಮುದ್ದಾಗಿ ಮಾಡಿ, ಸಲಹೋ ಅಳಿಮಯ್ಯ ರಾಮನಿಗೂ ಮೇಲು, ಪ್ರೀತಿ ಕೊಟ್ಟೋನಿಗೆ ಕಟ್ಟಬೇಕು ಕಾಲು, ಚಂದನ ಮೆತ್ತಿ ಮಲ್ಲಿಗೆ ಸುತ್ತಿ ಮನೆ ಮಗನಿಗೆ ಆರತಿ ಎತ್ತಿ ಬಾಳು ಬನವಾಯಿತು.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳಿಯ ಮಗನಾದನೋ ಮಾವ ಮಗುವಾದನೋ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಈ ದಿನ ನಮ್ಮ ಹಸಿರೇ ಉಸಿರು ಟ್ರಸ್ಟ್ ಶ್ರೀನಿವಾಸರೊಂದಿಗೆ ಒಂದು ಸಾಮಾಜಿಕವಾಗಿ ಕೆಲಸವಂತ ಮಾಡುವಂಥ ಕೆಲಸವನ್ನು ಕಜ್ಜಾಯ ಮತ್ತು ಬಾಳೆಹಣ್ಣು ಬಿಸ್ಕೆಟು ಹಂಚುವ ಕಾರ್ಯಕ್ರಮವನ್ನು ಅತಿ ವಿಜೃಂಭಣವಾಗಿ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಸ್ವಾಗತ ಹಾಗೂ ಧನ್ಯವಾದ. ದೀಪಾವಳಿ ಹಬ್ಬದ ಶುಭಾಶಯವನ್ನು ಕೋರ್ತಿದ್ದೇನೆ. Thank you. ಹಸಿರೇ ಉಸಿರು ಟ್ರಸ್ಟಿಗೆ ಜಯವಾಗಲಿ, ಹಸಿರೇ ಉಸಿರು ಟ್ರಸ್ಟಿಗೆ ಜಯವಾಗಲಿ, ಹಸಿರೇ ಉಸಿರು ಟ್ರಸ್ಟಿಗೆ ಜಯವಾಗಲಿ, ಶುಭವಾಗಲಿ. ಹಸಿರೇ ಹಸಿರೇ Thank you.
ಉಸಿರು, ಉಸಿರು.
ನಮಸ್ಕಾರ ಸ್ನೇಹಿತರೆ, ಈ ದಿನ ದೀಪಾವಳಿ ಹಬ್ಬದ ವಿಶೇಷವಾಗಿ ಹಸಿರೇ ಉಸಿರು ಟ್ರಸ್ಟಿನ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀನಿವಾಸ ಮೂರ್ತಿರವರು ಒಂದು ನೇತೃತ್ವದಲ್ಲಿ ಅನಾಥರಿಗೆ, ವೃದ್ಧರಿಗೆ ಒಂದು ಕಜ್ಜಾಯ ಮತ್ತು ಬಾಳೆಹಣ್ಣು, ಬಿಸ್ಕೆಟು ಹಂಚುವ ಕಾರ್ಯಕ್ರಮವನ್ನು ಅತಿ ವಿಜೃಂಭಣವಾಗಿ ನಮ್ಮ ಶ್ರೀನಿವಾಸ್ ಅವರು ಈ ಒಳ್ಳೆಯ ಕಾರ್ಯಕ್ರಮಕ್ಕೆ ನಾವೆಲ್ಲ ಒಂದು ಶುಭ ಕೋರೋಣ. ನಾವೆಲ್ಲರೂ ಕಲಾವಿದರು ಹಾಗೂ ಸಂಘಟಕರೆಲ್ಲ ಸಾಥ್ ಕೊಟ್ಟು ಒಂದು ಶುಭ ಕೋರೋಣ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಈಗ ನಮ್ಮ ಶ್ರೀನಿವಾಸ್ ಅವರು ಎರಡು ಮಾತು ಮಾತಾಡ್ತಾರೆ.
ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆ ನಾನು ನಮ್ಮ real star Venkatesh sir phone ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡು, ಸರ್ ಆಶ್ರಮಕ್ಕೆ ಹೋಗ್ಬೇಕು ಬನ್ನಿ, ನಾನು ಎಲ್ಲೆಲ್ಲೋ ಕರ್ಕೊಂಡೋಗಿ ಗುರುಸವ್ರೆ, ತುಂಬ ದೊಡ್ಡ ಮಟ್ಟಿಗೆ ಬೆಳೆಸೋದಕ್ಕೆ ಸಾಕ್ಷಿಯಾಗಿದ್ದರು ಸರ್. ನಾನು ರಿಕ್ವೆಸ್ಟ್ ಮಾಡಿದೆ, ಬನ್ನಿ ಸರ್, ಆಶ್ರಮದಲ್ಲಿ ಒಂದು 80 ಜನ ವಯಸ್ಸಾದ ವೃದ್ಧರಿದ್ದಾರೆ, ಅವರು ಕಜ್ಜಾಯ ಬಿಸ್ಕೆಟು ಬಾಳೆಹಣ್ಣು ಕೊಡಬೇಕು ಅಂದಾಗ ತುಂಬ ಖುಷಿ ಪಟ್ಟು ಬಂದಿದ್ದಾರೆ. ಅವರು ಕೂಡ ಈ ಟೈಮಲ್ಲಿ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಬಂಧುಗಳೇ, ಪಟಾಕಿ ಮಾಡೋದು ಮನುಕುಲನ ಸರ್ವನಾಶ ಮಾಡೋ ಬದಲು ಇಂಥ ವಯಸ್ಸಾಗಿರೋ ದೇವ್ರಿಗಿಂತ ಹೆಚ್ಚು ಇವ್ರು ಅಂತ ಹೇಳ್ಬೋದು. ಇವ್ರು ನಿಮ್ಮ ಕೈಲಾದ ಸಣ್ಣ ಪುಟ್ಟ ಸಪೋರ್ಟ್ ಮಾಡಿ, ನಾವು ಹಬ್ಬ ಮಾಡಿ ಬೇರೆಯವ್ರು ತೊಂದರೆ ಕೊಡೋದಕ್ಕಿಂತ, ಪಟಾಕಿ ಹೊಡೋದಕ್ಕಿಂತ ಇಂಥವ್ರಿಗೆ ನಿಮ್ಮ ಕೈಲಿ ಏನಾದರೆ ಅದು ಕೊಟ್ಟು ಅವ್ರ ಜೊತೆ ಖುಷಿ ಹಂಚ್ಕೊಂಡ್ರೆ ದೇವ್ರು ನಮ್ಗೆ ಒಳ್ಳೇದು ಮಾಡ್ತಾರೆ. ಇಷ್ಟು ದೂರ ನಮಗೋಸ್ಕರ ಬಂದ ವೆಂಕಟೇಶ್ವರ ತುಂಬ ಧನ್ಯವಾದ ತಿಳಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಸಾಕು.